ಹಲೋ ಮಕ್ಕಳೇ, welcome back to my channel. ನಾವಿವತ್ತು ಒಂದು ಕಥೆನ ತಿಳ್ಕೊಳ್ಳೋಣ. ನಾವು ಸಾಮಾನ್ಯವಾಗಿ ಇವಾಗ ಇವಾಗ ಬೆಳಕಿದೆ, ರಾತ್ರಿ ಕತ್ಲಾದಾಗ ಏನು ಮಾಡ್ತೀವಿ? ನಮಗೆ ಬೆಳಕು ಬೇಕಲ್ವಾ? ಕತ್ಲಲ್ಲಿ ಓಡಾಡೋಕ್ಕಾಗಲ್ಲ, ಕತ್ಲಲ್ಲಿ ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಏನು ಮಾ ಅಡುಗೆ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಮಗೆ ಬೆಳಕು ಬೇಕು ಅಂದರೆ ನಾವೇನು ಮಾಡ್ತೀವಿ? ಆಗಿನ ಕಾಲದಲ್ಲೆಲ್ಲ ದೀಪಗಳನ್ನ ಹಚ್ಚುತ್ತಿದ್ರು. ಇವಾಗ ಸ್ವಿಚ್ ಆನ್ ಮಾಡ್ತೀವಿ, ಲೈಟ್ಸ್ ಆನ್ ಆಗುತ್ತೆ ಅಲ್ವಾ? ಆ ಇನ್ಕ್ಯಾಂಡಿಸೆಂಟ್ ಲೈಟ್ ಬಲ್ಪನ್ನು ಕಂಡುಹಿಡಿದವ್ರು ಯಾರಪ್ಪ ಅಂದರೆ ಥಾಮಸ್ ಆಲ್ವಾ ಎಡಿಸನ್ ಅಂತೇಳಿ. ಅವರೊಬ್ಬರು ಮಹಾನ್ ವಿಜ್ಞಾನಿ. ಈ ಥಾಮಸ್ ಆಲ್ವಾ ಎಡಿಸನ್ ಅವರು ಬರೀ ಬಲ್ಬ್ ಅಷ್ಟೇ ಕಂಡುಹಿಡಲಿಲ್ಲ, ಟೆಲಿಫೋನು, ಫೋನ್, ನಾವಿವಾಗ ಮೊಬೈಲ್ಗಳನ್ನ ಏನು ಯೂಸ್ ಮಾಡ್ತಾಯಿದ್ದೀವೋ ಅದಕ್ಕಿಂತ ಹಿಂದೆ ಟೆಲಿಫೋನ್ಸ್ ಅಂತ ಇದ್ವು. ಅವು ಇದ್ದಲ್ಲೇ ಇರೋವು, ಈ ಥರ ಮೂವ್ ಮಾ ಅಂದರೆ ಜೋಬಲ್ಲಿ ಇಟ್ಕೊಂಡು ಹೋಗೋಕ್ಕಾಗ್ತಿರಲಿಲ್ಲ, ಸ್ವಲ್ಪ ದೊಡ್ಡದಾಗಿರೋವು, ಮನೇಲಿರೋವು, ಬಟ್ ಮಾತಾಡ್ಬೋದಿತ್ತು. ಅದನ್ನು ಕಂಡುಹಿಡಿದವರು ಕೂಡ ಅವರೇ. ಅದ್ರ ಜೊತೆಗೆ ಇನ್ನಷ್ಟು ಸಾಕಷ್ಟು ಇನ್ವೆನ್ಷನ್ಗಳನ್ನ ಮಾಡಿದ್ದಾರೆ, ಅವೆಲ್ಲ ಬೇಡ. ಇವಾಗ ನಮಗೆ ಮುಖ್ಯವಾಗಿ ನಮಗೆ ಬೆಳಕು ಕೊಡುವಂತಹ ಬಲ್ಪ್, ಈ ಬಲ್ಬ್ಗಳನ್ನ ಕಂಡುಹಿಡಿದವರು ಥಾಮಸ್ ಆಲ್ವಾ ಎಡಿಸನ್ನು. ಥಾಮಸ್ ಆಲ್ಮ ಆಲ್ವಾ ಎಡಿಸನ್ ಅವರು, ನಾವು ಅವ್ರನ್ನ ಶಾರ್ಟಾಗಿ ಎಡಿಸನ್ ಅಂತ ಕರೆಯೋಣ, ಆಯಿತಾ? ಎಡಿಸನ್ ಅವರು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ತಿದ್ರಲ್ವಾ, ಆವಾಗ ಭಾಳ ದಡ್ರಂತೆ, ಏನೂ ಕಲಿತಾನೆ ಇರಲಿಲ್ಲಂತೆ. ನಾವೆಲ್ಲ ಅನ್ಕೊತೀವಿ, ನಮಗೇನಾದ್ರು ಒಂಚೂರು ಅರ್ಥ ಆಗಲಿಲ್ಲ, ಅಯ್ಯೋ ನನ್ಗೆ ನಾನು ದಡ್ಡಿ, ನನಗೇನು ಅರ್ಥ ಆಗೋದಿಲ್ಲ, ಬೇರೆಯವರೆಲ್ಲ ಎಷ್ಟು ಬೇಗ ಅರ್ಥ ಮಾಡ್ಕೊತಾರೆ ಅಂತ ಅಂದ್ಕೊತೀವಲ್ವಾ? ಅದಕ್ಕೇ ಈ ಕಥೆನ ನೀವು ಫಸ್ಟು ಕೇಳಿ. ಆಗ ಅವರಿಗೆ ಏನಂದರೆ ಏನೂ ಅರ್ಥ ಆಗ್ತಿರ್ಲಿಲ್ಲಂತೆ. ಅವ್ರ ಟೀಚರ್ಸ್ಗೆಲ್ಲ ಕಲಿಸಿ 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 ಸಾಕಾಗ್ತಿತ್ತಂತೆ. ಎಷ್ಟೇ ಹೇಳ್ಕೊಟ್ರು ಏನೂ ಹೇಳ್ತಾ ಇರಲಿಲ್ಲಂತೆ. ಅವ್ರಿಗೇನು ಅಂದರೆ ಏನೂ ತಲೆಗೆ ಹೋಗ್ತಾ ಇರಲಿಲ್ಲಂತೆ. ಆವಾಗ ಏನು ಮಾಡಿದರು, ಆದಷ್ಟು ಎಲ್ಲ ವೇಗಳಲ್ಲೂ ಕೂಡ ಟೀಚರ್ಸ್ ಅವರಿಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಅವರು ಯಾವ ವೇನಲ್ಲಿ ಟೀಚ್ ಮಾಡಿದ್ರು ಕೂಡ ಅವರಿಗೆ ಅರ್ಥನೇ ಆಗ್ತಿರಲಿಲ್ಲ. ಹೆಂಗೆ ಪಾಠ ಮಾಡಿದರು ಅವ್ರಿಗೆ ಅರ್ಥನೇ ಆಗ್ತಿರಲಿಲ್ಲ ಅಂತೆ. ಸುಮ್ಮನೆ ಕೂತಿರೋರಂತೆ. ಏನಾದರೂ ಬರೆಯೋಕೆ ಹೇಳಿದ್ರು ಅದರಲ್ಲೂ ತುಂಬ ಸ್ಲೋ ಅಂತೆ. ತುಂಬ ನಿಧಾನ ಅಂದರೆ ತುಂಬ ನಿಧಾನಕ್ಕೆ ಬರಿತಿದ್ರಂತೆ, ಏನೂ ಬರಿತಿರ್ಲಿಲ್ಲಂತೆ. ಆಗ ಟೀಚರ್ ಏನು ಮಾಡಿದ್ರಂತೆ, ಓ ಆಗಲ್ಲಪ್ಪ ಇದು, ಇವನಿಗೆ ಹೇಳ್ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಅವ್ರ ಅಮ್ಮಂಗೆ ಕಾಗದ ಬರೆದ್ ಬರೆದ್ರಂತೆ. ಆಗೆಲ್ಲ ಫೋನ್ಸ್ ಇನ್ನೂ ಇರಲಿಲ್ವಲ್ಲ, ಆಗೆಲ್ಲ ಕಾಗದಗಳ ಮೂಲಕ ಅಂದರೆ ಚೀಟಿಗಳ ಮೂಲಕ ಬರೆದು ಕಳಿಸೋದು. ಏನಂತ ಬರೆದ್ರಂದರೆ, ನಿಮ್ಮ ಮಗು ತುಂಬ ಸ್ಲೋ ಇದ್ದಾನೆ, ನಮ್ಮ ಕೈಯಲ್ಲಿ ಅವನಿಗೆ ಕಲಿಸ್ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದಡ್ಡ ಆಗಿದ್ದಾನೆ ಅವನು, ಏನು ಕಲಿಸ್ಕೊಟ್ರು ಕಲಿಯೋದೇ ಇಲ್ಲ, ಬೇರೆ ಮಕ್ಳಿಗೆ ಬೇರೆ ಮಕ್ಕಳಿಗೆ ನಾವು ಟೀಚ್ ಮಾಡೋದಕ್ಕೂ ಕಷ್ಟ ಆಗ್ತಿದೆ ಇವನಿಂದ. ಅಂದರೆ ಈಗ ಇವನಿಗೆ ಒಂದು ಹೇಳ್ಕೊಡೋದು, ಅವರಿಗೆ ಒಂದು ಹೇಳ್ಕೊಡೋದು, ಹಾಗೆ ಎರಡೆರಡು ಟೀಚಿಂಗ್ ಆಗ್ತಾಯಿದೆ, ನೀವು ಈ ಮಗುನ ಸ್ಕೂಲ್ ಬಿಡಿಸಿ ಮನೆಗೆ ಕರ್ಕೊಂಡು ಹೋಗಿ ಅಂಥೇಳಿ ಚೀಟಿನಲ್ಲಿ ಬರೆದಿದ್ರಂತೆ.
ಆ ಚೀಟಿ ಬರೆದ್ಬಿಟ್ಟು ಅವನ ಕೈಲೇ ನಿಮ್ಮ ಅಮ್ಮಂಗೆ ಕೊಡು ಅಂತೇಳಿ ಕಳಿಸಿದ್ರಂತೆ. ಆಗ ಅವನು ಸ್ಟೂಡೆಂಟ್ ಅಲ್ವಾ, ವಿದ್ಯಾರ್ಥಿ ಅಲ್ವಾ, ತೊಗೊಬಂದ್ಬಿಟ್ಟು ಅವ್ರ ಅಮ್ಮನ ಕಡೆ ಕೊಟ್ರಂತೆ ಆ ಚೀಟಿನ ಎಡಿಸನ್ ಅವರು. ಕೊಟ್ಟಾಗ ಅದನ್ನು ಓದ್ಬಿಟ್ಟು ಅವ್ರ ಅಮ್ಮಂಗೆ ತುಂಬ ದುಃಖ ಆಯ್ತಂತೆ. ಈಗ ಯಾರೇ ಆಗಲಿ ಅವ್ರ ಅಮ್ಮಂಗೆ ನಿಮ್ಮ ಮಗ ಓದಲ್ಲ, ನಿಮ್ಮ ಮಗ ಬರೆಯಲ್ಲ ಅಂದರೆ ಎಲ್ಲರಿಗೂ ಬೇಜಾರಾಗುತ್ತಲ್ವ, ಹಾಗೆ ಅವ್ರ ಅಮ್ಮಂಗೂ ಕೂಡ ತುಂಬ ಬೇಜಾರಾಯ್ತಂತೆ. ಅಯ್ಯೋ ಏನಿದು ನನ್ನ ಮಗನ ಬಗ್ಗೆ ಹಿಂಗೆ ಬರೆದಿದ್ದಾರೆ, ಏನು ಅರ್ಥ ಆಗಲ್ಲ ಅವನಿಗೆ, ಏನು ಓದಲ್ಲ ಅಂತ ಅಂಥೇಳಿ ಬೇಜಾರಾಯ್ತಂತೆ ಅವ್ರ ಅಮ್ಮಂಗೆ. ಆವಾಗ ಅವ್ರೇನು ಮಾಡಿದ್ರಂತೆ ಎಡಿಸನ್ ಅವರು, ಆವಾಗ ಅವ್ರಿಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತಲ್ಲ, ಏನು ಯಾಕೆ ಏನು ಬರ್ದಿದ್ದಾರೆ ಅಂತ. ಎಲ್ಲರಿಗೂ ಇವಾಗ ಸ್ಕೂಲಿಂದ ಏನಾದರೂ ಒಂದು ಚೀಟಿ ಕಳ್ಸಿದ್ರೆ ನಮಗೇನಾದರೂ ಅದನ್ನು ಓದಬೇಡಿ, ಇದನ್ನು ಓಪನ್ ಮಾಡಬೇಡಿ, ತಗೊಂಡೋಗಿ ಮನೆಗೆ ಕೊಡಿ ಅಂದರೆ ಕೊಟ್ಟ ತಕ್ಷಣ ಏನು ಏನು ಅಂತ ಕೇಳಲ್ವ, ಹಾಗೆ ಅವರು ಏನು ಬರ್ದಿದ್ದಾರಮ್ಮ ಅಂತ ಕೇಳಿದ್ರಂತೆ ಅವರಮ್ಮನ. ಆಗ ಅವರಮ್ಮ ಹೇಳಿದ್ರಂತೆ, ಮಗು ನೀನು ತುಂಬ ಬುದ್ಧಿವಂತ ಇದೆಯಾ, ನಿನಗೆ ನಿನ್ನ ಬುದ್ಧಿವಂತಿಕೆಗೆ ಪಾಠ ಮಾಡೋದಕ್ಕೆ ಅವ್ರಿಗೆ ಆಗಲ್ಲಂತೆ, ಅಂದರೆ ನಿನ್ನ ಬುದ್ಧಿವಂತಿಕೆಯನ್ನು ಮೀರಿಸೋಷ್ಟು ಬುದ್ಧಿವಂತಿಕೆ ಅವ್ರ ಹತ್ರ ಇಲ್ಲಂತೆ, ಅಂದರೆ ನಿನಗೆ ಪಾಠ ಮಾಡೋಷ್ಟು ಅವ್ರಿಗೆ ಶಕ್ತಿ ಇಲ್ವಂತೆ, ನೀನು ತುಂಬ ಬುದ್ಧಿವಂತಲಲ್ಲ, ನೀನೆಲ್ಲನೂ ಮನೇಲೇ ಕಲಿತೀಯ, ನಿನಗೆ ಅಷ್ಟು ಬುದ್ಧಿವಂತಿಕೆ ಇದೆ, ಅದಕ್ಕೋಸ್ಕರ ಇನ್ನು ಮುಂದೆ ಶಾಲೆಗೆ ಬರೋದು ಬೇಡ, ನೀನು ಮನೇಲೇ ಇದ್ದು ಓದು ಅಂತೇಳಿ ನಿಮ್ಮ ಟೀಚರ್ ಬರೆದಿದ್ದಾರೆ ಅಂತ ಹೇಳಿದ್ರಂತೆ. ನೋಡಿ, ಅಮ್ಮ ಅಲ್ವಾ, ಅದನ್ನು ಹಾಗೆ ಹೇಳ್ಬಿಟ್ಟಿದ್ರೆ ಅವಾಗೇನಾಗೋದು, ಅಯ್ಯೋ ನಂಗೆ ಓದಲ್ಲ, ಓದೋಕ್ಕಾಗಲ್ಲ ಓದೋಕ್ಕಾಗಲ್ಲ ಅಂತಲೇ ಅವರಿಗೆ ಒಂಥರ ಮನಸ್ಸಲ್ಲಿ ಕೀಳಿ ಕೀಳರಿಮೆ ಬಂದ್ಬಿಡೋದು. ಅವರಮ್ಮ ಯಾವಾಗ ಆ ಥರ ಹೇಳಿದ್ರೋ ಅವಾಗ ಅವರಿಗೆ ಓ ಹೌದಾ, ನಾನು ಅಷ್ಟೊಂದು ಬುದ್ಧಿವಂತನ ಅಂತೇಳಿ ಅವರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅವರು ಮನೆಯಲ್ಲೇ ಇದ್ದು ಅವರಮ್ಮನೇ ಅವರಿಗೆ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು ಎಡಿಸನ್ ಅವರಮ್ಮ. ಹಾಗೆ ಕಲಿತಾ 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 ಅವರು ತನ್ನದೇ ಆದ ಒಂದು ಹೊಸ ಇನ್ವೆನ್ಷನ್ಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಹೊಸ ಹೊಸ ಅಧ್ಯಯನಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಒಂದು ಬಲ್ಬ್ ಕಂಡುಹಿಡ್ಬೇಕಂದ್ರೆ ಒಂದೇ ಸಲಕ್ಕೆ ಅವರು ಎಲ್ಲ ಹಾಕ್ಬಿಟ್ಟು ಏನೂ ಆಗಲಿಲ್ಲ. ಅವರು ಒಂದು ಬಲ್ಬನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆ ಸಾವಿರ ಬಾರಿ ಪ್ರಯತ್ನ ಪಡಿ ಪ್ರಯತ್ನ ಪಟ್ಟು ಅದರಲ್ಲಿ ಸೋತೋಗ್ಬಿಟ್ಟಿದ್ರಂತೆ. ನಾವೇನಾದರೂ ಒಂದು ಎಕ್ಸಾಮಲ್ಲಿ ಫೇಲ್ ಆಗಿಬಿಟ್ರೆ ಇವಾಗಿನ ಮಕ್ಕಳಂತೂ ಅವರಿಗೆ ಎಷ್ಟು ಸೆನ್ಸಿಟಿವ್ ಅಂದರೆ ಒಂದು ಎಕ್ಸಾಮಲ್ಲಿ ಒಂದು ಸ್ವಲ್ಪ ಒಂದು ಎರಡು ಮಾರ್ಕ್ಸ್ ಕಡಿಮೆ ಬಂದಿದೆ ಅಂದರೆ ಅದಕ್ಕಾಗಲೇ ಅಳೋದು, ಹುಷಾರಿಲ್ದಂಗೆ ಮಲಿಕೊಳ್ಳೋದು, ಊಟ ಬಿಡೋದು. ಅಂಥದ್ರಲ್ಲಿ ಎಡಿಸನ್ ಅವರು ಸ್ಟಾರ್ಟ್ ಮಾಡಿದಾಗ ಸಾವಿರಾರು ಬಾರಿ ಅವರು ಅದರಲ್ಲಿ ಫೇಲ್ ಆಗಿದ್ರಂತೆ. ಅಂದರೆ ಪ್ರತಿ ಸಲನೂ ಸೋಲು ಸೋಲು ಸೋಲು. ಆದರೆ ಅವರು ಅವರ ಛಲನ ಬಿಡಲಿಲ್ಲ, ಅವರ ಹಠನ ಬಿಡಲಿಲ್ಲ. ನಾನು ಮಾಡೇ ಮಾಡ್ತೀನಿ ಅಂತೇಳಿ ಅವರು ಸ್ಟ್ರಾಂಗಾಗಿ ಒಂದು ಮೈಂಡ್ಸೆಟ್ ಇಟ್ಕೊಂಡು ಪ್ರತಿ ಸಲ ಸೋತಾಗ್ಲೂ ಒಂದೊಂದು ಅದರಿಂದ ಒಂದೊಂದು ಪಾಠಗಳನ್ನ ಕಲ್ತ್ಕೊಂಡು ಏನು ಮಾಡಿದರು, ಬಲ್ಬನ್ನು ಯಶಸ್ವಿಯಾಗಿ ಕಂಡುಹಿಡಿದ್ರು. ನೋಡಿ, ನಾವು ಅಷ್ಟೇ ಆ ಥರ ಯಾವುದಾದ್ರು ಒಂದು ಫೇಲ್ಯೂರ್ ಬಂದ ತಕ್ಷಣ ಎದೆಗುಂದಬಾರ್ದು. ನಾವು ಕಂಟಿನ್ಯೂಸ್ ಆಗಿ ಪ್ರಯತ್ನ ಪಡ್ತಾಯಿದ್ರೆ ಒಂದಲ್ಲ ಒಂದಿನ ಗೆಲುವು ನಮಗೆ ಸಿಕ್ಕೇ ಸಿಗುತ್ತೆ. ಅದೇ ಥರ ಅದಾದಮೇಲೆ ಅವರು ಟೆಲಿಫೋನನ್ನು ಕಂಡುಹಿಡಿದ್ರು. ಆಮೇಲೆ ಫೋ ಅದ್ರ ಜೊತೆ ಫೋನೋಗ್ರಾಫ್ನ ಕಂಡುಹಿಡಿದ್ರು, ಆಮೇಲೆ ಮೋಷನ್ ಮೂವಿಂಗ್ ಕ್ಯಾಮ್ರಾ ಕಂಡುಹಿಡಿದ್ರು. ಹಾಗೆ ಒಂದಾದ್ಮೇಲೆ ಒಂದೊಂದು ಇನ್ವೆನ್ಷನ್ನ ಮಾಡ್ತಾ ಹೋದರು. ಕಡೆಗೆ ಅವರು ಎಷ್ಟು ದೊಡ್ಡ ವಿಜ್ಞಾನಿ ಆದರು ಅಂದರೆ ನಮಗೆಲ್ಲ ಗೊತ್ತಿರೋದು. ಅವರು ಕಾಲವಾಗಿ ಎಷ್ಟೋ ವರ್ಷಗಳಾದರೂ ಇನ್ನೂ ನಾವು ಅವ್ರನ್ನ ನೆನೆಸ್ಕೊತಿದ್ದೀವಿ, ಅವರ ಇನ್ವೆನ್ಷನ್ನ ನಾವು ಇನ್ನೂ ಉಳಿಸ್ಕೊಂಡು ಬಳಸ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ನೀವೇ ಯೋಚನೆ ಮಾಡಿ. ಅಂದರೆ ಒಬ್ಬ ಮನುಷ್ಯನ ಕೈಲಿ ಯಾವುದೇ ಕೆಲಸ ಕೂಡ ಮಾಡೋಕ್ಕಾಗದೇ ಇಲ್ಲ ಅನ್ನೋದು ಯಾವುದೂ ಇಲ್ಲ. ಎಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು, ಆದರೆ ಅದಕ್ಕೆ ನಮಗೆ ಇನ್ಸ್ಪಿರೇಷನ್ ಅನ್ನೋದು ಇರಬೇಕು. ನೋಡಿ, ಅವರಮ್ಮ ಅಷ್ಟೊಂದು ಇನ್ಸ್ಪೈರ್ ಮಾಡಿದ್ದಕ್ಕೆ ಅವರನ್ನು, ಅಂದರೆ ನಿನಗೆ ಎಲ್ಲನೂ ಬರುತ್ತೆ, ನೀನು ತುಂಬ ಬುದ್ಧಿವಂತ ಅವರು ಇನ್ ಅಂತೇಳಿ ಇನ್ಸ್ಪೈರ್ ಮಾಡಿದ್ದಕ್ಕೆ ಎಡಿಸನ್ ಅವರು ಎಷ್ಟೆಲ್ಲ ಸಾಧನೆಯನ್ನು ಮಾಡಿದರು. ನಾವು ಅಷ್ಟೇ, ಪ್ರತಿಯೊಬ್ಬರಿಗೂ ಅಷ್ಟೇ, ನಿನ್ನ ಕೈಲಾಗಲ್ಲ ಅಂದರೆ ಅಲ್ಲೇ ಅರ್ಧ ನಾವು ಸೋತೋಗ್ಬಿಡ್ತೀವಿ. ಆಗುತ್ತೆ ಮಾಡು ಅಂತೇಳಿ ಯಾರಿಗೆ ಒಬ್ಬರಿಗೆ ನಾವು ಸ್ಫೂರ್ತಿಯನ್ನು ತುಂಬಬೇಕು. ಆವಾಗ ಅವ್ರೇನು ಮಾಡ್ತಾರೆ, ಆ ಕೆಲಸದಲ್ಲಿ ಸಕ್ಸಸ್ ಆಗ್ತಾರೆ. ನಮಗೆ ನಾವು ಸೆಲ್ಫಾಗಿ, ಓ ನಾನು ನಾನು ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ನನಗೆ ಆ ಎಬಿಲಿಟಿ ಇದೆ ಅಂಥೇಳಿ ನಾವೇ ಮನಸ್ಸಲ್ಲಿ ಅಂದ್ಕೊಂಡು ಯಾವುದೇ ಒಂದು ಕೆಲಸನ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಮಾಡ್ಬೋದು. ಇವಾಗ ಕಂಪ್ಯೂಟರೆಲ್ಲ ಇದ್ದಾವಲ್ವಪ್ಪ, ಕಂಪ್ಯೂಟ್ರೆಲ್ಲ ಕಂಡುಹಿಡಿದು ಮನುಷ್ಯನ ಅಥವಾ ಬೇರೆ ಯಾವುದಾದ್ರೂ ಜೀವಿನ? ಮನುಷ್ಯರೇ ಅಲ್ವಾ? ಕಂಪ್ಯೂಟ್ರಲ್ಲಿ ನಾವು ಎಷ್ಟು ಮೆಮೊರಿಗಳನ್ನ ತುಂಬೋದು? ನೀವು ಹತ್ತು ವರ್ಷದ ಡಾಟಾ ಇದ್ರೂ ಹತ್ತು ವರ್ಷದೂ ನಿಮ್ಮ ಬು ನಿಮ್ಮ ಇಡೀ ಹೋಲ್ ಬುಕ್ಕುಗಳೇನಿದಾವೋ ಒಂದನೇ ಕ್ಲಾಸಿಂದ ಎಷ್ಟು ಓದ್ಕೊಂಬಂದಿರೋ ಅದನ್ನೆಲ್ಲ ಕಂಪ್ಯೂಟ್ರಲ್ಲಿ ನಾವು ತುಂಬೋದಾ? ಅಂದರೆ ಆ ಕಂಪ್ಯೂಟ್ರನ್ನ ಕಂಡುಹಿಡ್ದಿರೋ ಮನುಷ್ಯ ಅದಕ್ಕಿಂತ ಹೆಚ್ಚಾಗಿರೋಂಥ ಮೆಮೊರಿ ಪವರ್ನ ಹೊಂದಿರ್ತಾರಾ? ಅದು ತಾನೇ ಅಕ್ಸೆಪ್ಟ್ ಮಾಡ್ಕೊತೀರಲ್ವ ಇದನ್ನು? ಸೊ ಅಷ್ಟು ಎಬಿಲಿಟಿ ನಮಗಿದೆ ಅಂದರೆ ಅಟ್ ಒಂದೊಂದು ಕ್ಲಾಸ್ ಬುಕ್ಕುಗಳನ್ನ ಓದೋಕ್ಕೆ ನಮಗೆ ಸಾಮರ್ಥ್ಯ ಇಲ್ವಾ? ಖಂಡಿತವಾಗಿಯೂ ಇದೆ. ಆದರೆ ನಾವು ಅದನ್ನು ಉಪಯೋಗಿಸ್ಕೊತಾ ಇಲ್ಲ, ಸರಿಯಾದ ಸಮಯಕ್ಕೆ ಸರಿಯಾದ ದಾರಿಯಲ್ಲಿ ಅದನ್ನು ಉಪಯೋಗಿಸ್ಕೊತಾ ಇಲ್ಲ. ಆವತ್ತಿನ ಪಾಠ ಅವತ್ತು ಓದ್ಬಿಟ್ಟು ಕರೆಕ್ಟಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಒಂದು ಶಾರ್ಟ್ ನೋಟ್ ಮಾಡ್ಕೊಂಬಿಟ್ರೆ ನಿಮ್ಗೆ ಎಲ್ಲೂ ಮರ್ತೋಗೋದೇ ಇಲ್ಲ ಮರ್ತೋಗೋದೇ ಇಲ್ಲ ಇದು. ಮತ್ತು ನಾವು ಬರೆಯೋದ್ರಿಂದ ಅದು ಲಾಂಗ್ ಟರ್ಮ್ ಮೆಮೊರಿ, ತುಂಬ ದಿನಗಳವರೆಗೆ ಅದು ನಮ್ಮ ಮೆಮೊರಿಯಲ್ಲಿ ಅದೇ ಥರನೇ ಉಳ್ಕೊಂಡಿರುತ್ತೆ. ಅದಕ್ಕೆ ಆದಷ್ಟು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಇಮ್ಯಾಜಿನೇಷನ್ ಪವರು, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಕತೆಗಳನ್ನ ನಾವು ಪಿಕ್ಚರ್ ಸ್ಟೋರೀಸ್ನ ತೋರಿಸ್ಬಾರ್ದು. ಹಾಗೆ ಅಜ್ಜಿ ಕತೆಗಳ ಥರ ಹೇಳೋ ಕತೆಗಳನ್ನ ಹೇಳಿದ್ರೆ ಅವ್ರೇನು ಮಾಡ್ತಾರೆ, ಸೆಲ್ಫಾಗಿ ಇಮ್ಯಾಜಿನೇಷನ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ವಿಚಾರ ಕೊಟ್ಟರು ಅವರಾಗಿ ಅವರಿಗೆ ಇಮ್ಯಾಜಿನೇಷನ್ ಪವರ್ ಅನ್ನೋದು ಬಂದುಬಿಟ್ಟಿರುತ್ತೆ. ಅವಾಗ ಏನು ಮಾಡ್ತಾರೆ, ಅವರು ಇಮ್ಯಾಜಿನ್ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ಹಾಗೆ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಸೇವ್ ಮಾಡ್ಕೋತಾರೆ. ಅದಕ್ಕೆ ನಮಗೆ ಏನೇ ಕೆಲಸ ಇದ್ದರೂ ಅಥವಾ ಯಾವುದೇ ಸಮಸ್ಯೆಗಳಿದ್ದರೂ ಸಾಲ್ವ್ ಆಗದೆ ಇರೋಂಥವು ಯಾವುದೂ ಇಲ್ಲ. ಅದು ನಾವೇನು ಮಾಡಬೇಕು, ನಮ್ಮ ಪ್ರಯತ್ನ ಪಡಬೇಕು ಅಷ್ಟೇ. ಪ್ರಯತ್ನ ಪಟ್ಟರೆ ಫಲ ಉಂಟು. ಗೊತ್ತಾಯ್ತಲ್ವಾ ಸ್ಟೂಡೆಂಟ್ಸ್? ಸೊ ನೀವು ಅಷ್ಟೇ, ನಿಮ್ಗೆ ಯಾವುದೇ ಒಂದು ಎಕ್ಸಾಮ್ಸ್ ಇರಲಿ ಭಯ ಬೇಡ, ನಿಮ್ಮ ಕೈಲಿ ಆಗುತ್ತೆ. ಯಾಕಂದರೆ ನಿಮಗೆ ಅಷ್ಟು ಎಬಿಲಿಟಿ ಇದೆ, ನೀವು ಅಷ್ಟು ಬುದ್ಧಿವಂತರು. ಅದಕ್ಕೇ ನಾ ಅದಕ್ಕೆ ನಾವೇನು ಮಾಡಬೇಕು, ಫಸ್ಟ್ ಡೇ ಫಸ್ಟಿಂದನೇ ಅದಕ್ಕೆ ಸರಿಯಾಗಿ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಬರಬೇಕು. ಆವಾಗ ಎಂಥದೇ ಎಕ್ಸಾಮ್ ಇರಲಿ ನಾವು ಸಕ್ಸಸ್ ಆಗ್ಬೋದು. ನಾಳೆ ಇನ್ನೊಂದು ಹೊಸ ಸ್ಟೋರಿ ಜೊತೆಗೆ ಬರ್ತೀನಿ. Thank you for watching.